ಪ್ರತಿಯೊಬ್ಬ ಆತ್ಮೀಯ ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಎಲ್ಲ ಹಿರಿಯ ನಾಗರಿಕರೇ, ನಿಮಗೆಲ್ಲರಿಗೂ ಒಂದು ಬಂಪರ್ ಗಿಫ್ಟನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ನಿಮ್ಮೆಲ್ಲರ ನಿರೀಕ್ಷೆಗಳು, ಎಷ್ಟೋ ವರ್ಷಗಳ ಕನಸು ಈಡೇರುವಂತಹ ಕ್ಷಣ. ಸರ್ಕಾರ ನಿಮ್ಮ ಆಸೆಗಳನ್ನು ಈಡೇರಿಸಿ ನಿಮಗೊಂದು ಬಂಪರ್ ಗಿಫ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ನೀವು ನಿರೀಕ್ಷೆ ಮಾಡ್ತಾ ಇದ್ದಂಥ ಹೆಚ್ಚುವರಿ ಪಿಂಚಣಿ, ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿ ಪಿಂಚಣಿ ನಿಮ್ಮೆಲ್ಲರಿಗೂ ಸಿಗಲಿದೆ. ಸರ್ಕಾರ ಹೆಚ್ಚುವರಿ ಪಿಂಚಣಿ ಬಗ್ಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ, ಸುತ್ತೋಲೆ ಹೊರಡಿಸಿದೆ. ಆ ಸುತ್ತೋಲೆಯಲ್ಲಿ ಏನೇನು ಅಂಶ ಇದೆ, ಯಾರ್ಯಾರಿಗೆ ಹೆಚ್ಚುವರಿ ಪಿಂಚಣಿ ಎಷ್ಟು ಸಿಗತ್ತೆ ಅಂತ ನೋಡೋಣ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಎಷ್ಟೋ ವರ್ಷಗಳು ಸರ್ಕಾರಿ ನೌಕರಿ ಮಾಡಿರ್ತೀವಿ, ಬೇರೆ ಕೆಲಸಗಳನ್ನು ಮಾಡಿರ್ತೀವಿ. ರಿಟೈರ್ಡ್ ಆದ ನಂತರ ನಮಗೆ ಹಣದ ಅಗತ್ಯತೆಗಳು ತುಂಬ ಇರುತ್ತೆ. ಆರೋಗ್ಯ ಸಮಸ್ಯೆ ಇರ್ಬೋದು, ಮೆಡಿಸಿನ್ಸ್ಗಾಗಿ ಪ್ರತಿಯೊಂದಕ್ಕೂ ಹಣಕಾಸಿನ ವ್ಯವಸ್ಥೆ ಇರುತ್ತೆ. ಪ್ರತಿಯೊಂದಕ್ಕೂ ಎಲ್ಲರ ಹತ್ರ ಕೇಳೋಕ್ಕಾಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ನಿಮ್ಮೆಲ್ಲರಿಗೂ ಉಪಯೋಗ ಆಗುವಂತಹ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿ ಪಿಂಚಣಿ ಸಿಗುವಂಥ ಒಂದು ಸುದ್ದಿ ಇಲ್ಲಿದೆ ನೋಡಿ, ಅಧಿಸೂಚನೆ. ಪಿಂಚಣಿದಾರರು ಹಾಗೂ ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಏನು ಪಿಂಚಣಿ ಪಡೀತಾ ಇದ್ದೀರಲ್ಲ ಹಿರಿಯ ನಾಗರಿಕರು, ಅವರೆಲ್ಲರಿಗೂ twenty percent pension increase for pensioners. ಕೇಂದ್ರ ಸರ್ಕಾರದ ಹೊಸ ಮಾರ್ಗಸೂಚಿ ಪ್ರಕಾರ ಇಪ್ಪತ್ತು ಪರ್ಸೆಂಟು ಹೆಚ್ಚುವರಿ ಪಿಂಚಣಿ, ಈಗ ಹಾಲಿ ಪಡೀತಿರುವಂಥ ಪಿಂಚಣಿಗಿಂತ ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಪಿಂಚಣಿ ಪಡೆಯುವಂಥ ಒಂದು ಬಂಪರ್ ಗಿಫ್ಟನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರ ಪಿಂಚಣಿ ಹೆಚ್ಚಳ ಕೇಂದ್ರದಿಂದ ಮಹತ್ವದ ಆದೇಶ. ಬರೀ ಕೇಂದ್ರ ಸರ್ಕಾರಿ ನೌಕರರು ಅಂದ್ಕೊಂಡು ಹೇಳ್ಬೇಡಿ, ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೂ ಕೂಡ ಇದು ಅನ್ವಯ ಆಗತ್ತೆ. ಇದ್ರ ಬಗ್ಗೆ ಮುಂದೆ ಕ್ಲಾರಿಫಿಕೇಷನ್ ಕೊಡ್ತಾ ಹೋಗ್ತೀನಿ, ದಯವಿಟ್ಟು ಕೊನೆವರೆಗೂ ನೋಡಿ, ಇಂಥ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡಿ. Twenty percent pension increase for pensioners, ಇದು ಪಿಂಚಣಿದಾರರಿಗೆ ಅತ್ಯಂತ ಖುಷಿಯಾದ ಸುದ್ದಿ. ಕೇಂದ್ರ ಸರ್ಕಾರವು ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿ ನೀಡುವ ಹೊಸ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಇದರಿಂದಾಗಿ ಲಕ್ಷಾಂತರ ಹಿರಿಯ ನಾಗರಿಕರಿಗೆ ನೇರವಾಗಿ ಲಾಭ ಆಗತ್ತೆ. ಅದರಲ್ಲಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೂ ಕೂಡ ಲಾಭ ಆಗತ್ತೆ. ಈ ಮಾರ್ಗಸೂಚಿ ಅನ್ವಯ ವಿಶೇಷವಾಗಿ ಎಂಬತ್ತು ವರ್ಷ ಮೇಲ್ಪಟ್ಟ ನಿವೃತ್ತ ನಾಗರಿಕರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಪಿಂಚಣಿ ರಕ್ಷಣೆ ಹಾಗೂ ಗೌರವಯುತ ಜೀವನದ ಭರವಸೆಯನ್ನು ಈ ಮಾರ್ಗಸೂಚಿ ಕೊಡುತ್ತೆ. ಯಾರಿಗೆ ಹೆಚ್ಚಳ ಆಗತ್ತೆ ಅಂತ ನೋಡೋದಾದರೆ, ಕೇಂದ್ರ ಸರ್ಕಾರದ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಹಿರಿಯ ನಾಗರಿಕರಿಗೆ, ಸಿವಿಲ್ ಪೆನ್ಷನರ್ಸ್ಗೆ ಆಗತ್ತೆ. ಹಾಗೂ ಅವರ ಪತ್ನಿ ಪತಿಯರಿಗೆ, ಫ್ಯಾಮಿಲಿ ಪೆನ್ಷನ್ದಾರರಿಗೆ ಕೂಡ ಟ್ವೆಂಟಿ ಪರ್ಸೆಂಟು ಹೈಕ್ ಆಗತ್ತೆ. ಅದರ ಜೊತೆಯಲ್ಲಿ ಹಿರಿಯ ನಾಗರಿಕರು ಯಾರು ಎಂಬತ್ತು ವರ್ಷ ಮೇಲ್ಪಟ್ಟೋ ಅದಕ್ಕಿಂತ ಹೆಚ್ಚಿನ ಏಜಲ್ಲಿರುವಂಥ ಸೀನಿಯರ್ ಸಿಟಿಸನ್ಸಿಗೆ ಕೂಡ ಟ್ವೆಂಟಿ ಪರ್ಸೆಂಟು ಪೆನ್ಷನ್ನು ಹೈಕ್ ಆಗತ್ತೆ, additional pension ಸಿಗತ್ತೆ. ಈ ಪಿಂಚಣಿ ಯಾವ ನಿಯಮದ ಪ್ರಕಾರ ಅನ್ವಯ ಆಗತ್ತೆ ಅಂತ ನೋಡೋದಾದರೆ, ಈ ಮಾರ್ಗಸೂಚಿ S C C S pension ನಿಯಮ ನಲವತ್ನಾಲ್ಕು ಉಪನಿಯಮ ಆರರ ಪ್ರಕಾರ ಜಾರಿಗೆ ಬರುತ್ತೆ. ಇದನ್ನು ಪಿಂಚಣಿ ಹಾಗೂ ಪಿಂಚಣಿದಾರರ ಕಲ್ಯಾಣ ಇಲಾಖೆ ಅಧಿಕೃತವಾಗಿ ಪ್ರಕಟ ಮಾಡಿದೆ. ಯಾವುದೇ ಸುಳ್ಳು ಸುದ್ದಿಯಲ್ಲ, ಕೇಂದ್ರ ಸರ್ಕಾರದ ಅಧಿಕೃತ ಘೋಷಣೆ ಅಂತಲೇ ಹೇಳ್ಬೋದು. ವಯಸ್ಸು, ಯಾವ ವಯಸ್ಸಿನವರಿಗೆ ಎಷ್ಟೆಷ್ಟು ಹೆಚ್ಚುವರಿ ಪಿಂಚಣಿ ಸಿಗತ್ತೆ ಅಂತ ನೋಡೋದಾದರೆ, additional pension ಸ್ಲ್ಯಾಬ್ ಹೇಗಿದೆ ಅಂದರೆ, ಎಂಬತ್ತು ವರ್ಷದಿಂದ ಎಂಬತ್ತೈದು ವರ್ಷ ಯಾರು ತಲುಪಿದಾರೋ ಆ ಏಜ್ ಗ್ರೂಪಲ್ಲಿರೋರಿಗೆ ಮೂಲ ಪಿಂಚಣಿಯ ಶೇಕಡ ಇಪ್ಪತ್ತರಷ್ಟು, ಈಗ ಪಡೀತಿರುವಂಥ ಪಿಂಚಣಿಯ ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿ ಪಿಂಚಣಿ ಸಿಗತ್ತೆ. ಅದೇ ರೀತಿಯಲ್ಲಿ ಎಂಬತ್ತೈದರಿಂದ ತೊಂಬತ್ತು ವರ್ಷ ಮಧ್ಯೆ ಇರೋರಿಗೆ ಮೂಲ ಪಿಂಚಣಿಯ ಶೇಕಡ ಮೂವತ್ತರಷ್ಟು, ತೊಂಬತ್ತರಿಂದ ತೊಂಬತ್ತೈದು ವರ್ಷ ಆದವರಿಗೆ ಮೂಲ ಪಿಂಚಣಿಯ ಶೇಕಡ ನಲವತ್ತರಷ್ಟು, ತೊಂಬತ್ತೈದರಿಂದ ನೂರು ವರ್ಷದವರೆಗೆ ಮೂಲ ಪಿಂಚಣಿಯ ಶೇಕಡ ಐವತ್ತರಷ್ಟು, ನೂರು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನವರಿಗೆ ಮೂಲ ಪಿಂಚಣಿಯ ಶೇಕಡ ನೂರರಷ್ಟು ಹೆಚ್ಚುವರಿ ಪಿಂಚಣಿ, ಅಡಿಷ್ನಲ್ ಪೆನ್ಷನ್ನು ಕೊಡುವಂಥ ಆದೇಶ ಇದು. ಈ ಹೆಚ್ಚಳವು ಯಾವ ದಿನಾಂಕದಿಂದ ಅನ್ವಯ ಆಗತ್ತೆ ಅಂತ ನಿಮ್ಮ ಕ್ವಶನ್ಗಳು ಇರ್ಬೋದು. ಹೆಚ್ಚುವರಿ ಪಿಂಚಣಿ ಅನುಪಾತೀಯವಾಗಿ ನಿಮ್ಮ ವಯಸ್ಸು ಎಂಬತ್ತು ವರ್ಷ ತಲುಪಿದ ತಕ್ಷಣದಿಂದಲೇ ಅನ್ವಯ ಆಗತ್ತೆ. ಇವತ್ತು ನಿಮ್ಮ ವಯಸ್ಸು ಎಂಬತ್ತು ವರ್ಷ ತಲುಪಿದೆ ಅಂದರೆ ಅವತ್ತಿಂದಲೇ ಅದು ಅನ್ವಯ ಆಗತ್ತೆ. ನೀವು ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಎಂಬತ್ತು ವರ್ಷ ತಲುಪಿದ್ರಿ ಅಂದರೆ ಅದೇ ದಿನದಿಂದ ನಿಮಗೆ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿ ಪಿಂಚಣಿ ಸಿಗತ್ತೆ. ಬ್ಯಾಂಕು ಹಾಗೂ ಇಲಾಖೆಗಳ ಸೂಚನೆಗಳು: ಎಲ್ಲ ಬ್ಯಾಂಕು ಹಾಗೂ ಪಿಂಚಣಿ ಪಾವತಿ ಘಟಕಗಳು, ಸಂಬಂಧಿಸಿದ ಸರ್ಕಾರಿ ಇಲಾಖೆಗಳು ಮಾರ್ಗಸೂಚಿಯನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಹೇಳಿ ಈ ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ಪಿಂಚಣಿದಾರರ ಈ ಮಾಹಿತಿಯನ್ನು ಪ್ರತ್ಯೇಕವಾಗಿ ತಲುಪಿಸಲು ಕ್ರಮ ಕೈಗೊಳ್ಳಬೇಕು. ಪ್ರತಿಯೊಬ್ಬ ಪಿಂಚಣಿದಾರರಿಗೂ ಈ ಬಗ್ಗೆ ಬ್ಯಾಂಕು ಹಾಗೂ ಪಿಂಚಣಿ ಪಾವತಿ ಮಾಡುವಂಥ ಇಲಾಖೆಯವರು ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಈ ಸುತ್ತೋಲೆಯಲ್ಲಿ ತಿಳಿಸಿದೆ. ಪಿಂಚಣಿದಾರರು ತಮ್ಮ ವಯಸ್ಸು ಪೂರೈಸುವ ದಾಖಲಾತಿಗಳೊಂದಿಗೆ ತಮ್ಮ ಬ್ಯಾಂಕ್ ಅಥವಾ ಪಿಂಚಣಿ ನೀಡುವ ಇಲಾಖೆಗೆ ಒಂದು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ಹಾಕಿದ ತಕ್ಷಣ ನಿಮಗೆ ಸ್ಯಾಂಕ್ಷನ್ ಆಗತ್ತೆ. ನಿಮ್ಮ ಏಜ್ ಪ್ರೂಫನ್ನು ಕೊಡುವಂಥದ್ದು. ಪಿಂಚಣಿದಾರರು ಯಾವ ದಾಖಲಾತಿಗಳನ್ನು ನೀಡಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಇರ್ಬೋದು. ಒಂದು, ಪಿಂಚಣಿದಾರರ ಜನ್ಮ ಪ್ರಮಾಣ ಪತ್ರ, ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಬರ್ತ್ ಸರ್ಟಿಫಿಕೇಟನ್ನು ಕೊಡ್ಬೋದು, ಅಥವಾ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮುಖಾಂತರ ಮಾನ್ಯ ದಾಖಲಾತಿಗಳನ್ನು ಕೊಡೋಕ್ಕೆ ಅವಕಾಶ ಇದೆ. ತಮ್ಮ ಪಿಂಚಣಿ ಪಾವತಿ ವಿವರ P P O number, bank account ಡೀಟೇಲ್ಸ್ಗಳನ್ನು ಕೊಡಬೇಕಾಗತ್ತೆ. ಈ ಮಾರ್ಗಸೂಚಿಯಿಂದ ಆಗುವಂಥ ಬೆನಿಫಿಟ್ಗಳು ಏನು ಅನ್ನೋಂಥ ನೋಡೋದಾದರೆ, ಹಿರಿಯ ನಾಗರಿಕರ ಜೀವನ ಮಟ್ಟದಲ್ಲಿ ಭಾರಿ ಸುಧಾರಣೆ ಆಗತ್ತೆ. ಹಿರಿಯ ನಾಗರಿಕರ ಆರೋಗ್ಯ ವೆಚ್ಚ, ವೈದ್ಯಕೀಯ ವೆಚ್ಚಗಳು, ಮೆಡಿಸಿನ್ ವೆಚ್ಚಗಳು, ದಿನನಿತ್ಯದ ಅಗತ್ಯ ವಸ್ತುಗಳ ಖರ್ಚನ್ನು ಸುಲಭವಾಗಿ ನಿವಾರಿಸಲು, ನಿರ್ವಹಣೆ ಮಾಡಲು ಇದು ಹೆಲ್ಪ್ ಆಗತ್ತೆ. ಆರ್ಥಿಕ ಭದ್ರತೆ ಇಂಪಾರ್ಟೆಂಟಾಗಿ ಹೆಚ್ಚುವರಿ ಪಿಂಚಣಿಯಿಂದಾಗಿ ನಿವೃತ್ತ ನೌಕರರು, ಪಿಂಚಣಿದಾರರ, ಹಿರಿಯ ನಾಗರಿಕರಿಗೆ ಒಂದು ಆರ್ಥಿಕ ಭದ್ರತೆಯನ್ನು ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಜೊತೆಯಲ್ಲಿ ಸರ್ಕಾರದ ಘನತೆ ನಿರೂಪಣೆ, ಹಿರಿಯ ನಾಗರಿಕರು ಗೌರವಯುತವಾಗಿ ಹಾಗೂ ಸುರಕ್ಷತೆಯನ್ನು ನೀಡುವುದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಕರ್ತವ್ಯ. ಈ ಕರ್ತವ್ಯದ ಆಧಾರದಲ್ಲಿ ಈ ಘೋಷಣೆ ಮಾಡಿದೆ. ಏನು ಪಿಂಚಣಿದಾರರು ಈಗ ಏನು ಪೆನ್ಷನ್ ಕೊಟ್ಟರು, ಈ ಪೆನ್ಷನ್ ಆಧಾರದಲ್ಲಿ ಆಲ್ಮೋಸ್ಟ್ ಅಲ್ಲಿ ಕೊಟ್ಟರು ನಮಗೆ ನಮಗೆ ಸಿಗತ್ತೆ ಅನ್ನೋ ಒಂದು ಇದು ಬೇಡ. ಹೆಚ್ಚುವರಿ ಪಿಂಚಣಿ ಸ್ವಯಂಚಾಲಿತವಾಗಿ ಬರುತ್ತೆ ಅಂತ ತಪ್ಪು ಕಲ್ಪನೆ ಬೇಡ. ಕೆಲವೊಮ್ಮೆ ಅರ್ಜಿಯು ಲೇಟ್ ಆಗ್ಬೋದು. ಅದಕ್ಕೆ ನೀವು ಏನು ಕೆಲಸ ಮಾಡಬೇಕು ಅಂದರೆ, ಅರ್ಜಿಯ ಮೂಲಕ ಹೆಚ್ಚುವರಿ ಪಿಂಚಣಿಗೆ ಅರ್ಜಿ ಹಾಕಬೇಕು. ತಾವು ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರು ವರ್ಷ ತಲುಪಿದ ಬಗ್ಗೆ ದಿನಾಂಕವನ್ನು ಬ್ಯಾಂಕಿಗೆ ಅಥವಾ ಪಿಂಚಣಿ ಇಲಾಖೆಗೆ ಪತ್ತೆ ಹಚ್ಚಲು ಸಹಾಯಕವಾಗುವಂಥ ರೆಕಾರ್ಡ್ಸ್ಗಳನ್ನು ಸಬ್ಮಿಟ್ ಮಾಡಬೇಕು. ಈ ಸಬ್ಮಿಟ್ ಮಾಡಿದಾಗ ಈ ರೆಕಾರ್ಡ್ಸ್ ಆಧಾರದಲ್ಲಿ ನಿಮಗೆ ಇದು ಮಾಡ್ತಾರೆ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು, ಯಾರನ್ನು ಮೀಟ್ ಮಾಡಬೇಕು, ಯಾರನ್ನು ಸಂಪರ್ಕಿಸಬೇಕು ಅಂತ ನೀವು ನೋಡೋದಾದರೆ C P A O, Central Pension Accounting Officer ಅವರ ವೆಬ್ಸೈಟ್ ಇದೆ. H T T P S C P A O dot N I C dot in ಇದಕ್ಕೆ ನೀವು ಹೋಗ್ಬೋದು. ಅದಕ್ಕೆ ಹೆಲ್ಪ್ ಡೆಸ್ಕು ಕೂಡ ಇದೆ. Grievance at C P A O dot N I C dot I ಇಲ್ಲೂ ಕೂಡ ನೀವು ಸಂಪರ್ಕ ಮಾಡಿ ಇದು ಮಾಡ್ಬೋದು. ಅದ್ರ ಜೊತೆಯಲ್ಲಿ ಭದ್ರತಾ ನೌಕರರಿಗೆ ಸಂಬಂಧಪಟ್ಟ ಹಾಗೆ ಪಿಂಚಣಿ ಇಲಾಖೆಯ ವಿಭಾಗದ ಜೋನಲ್ ಪೇ ಆಫೀಸರನ್ನು ಸಂಪರ್ಕಿಸಿ ನೀವು ಹೆಚ್ಚುವರಿ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಏಳನೇ ವೇತನ ಆಯೋಗದಲ್ಲಿ ಏನು ರೆಕಮೆಂಡೇಷನ್ ಮಾಡಿದ್ರಲ್ಲ, ಎಪ್ಪತ್ತು ವರ್ಷದ ಎಂಬತ್ತು ವರ್ಷದ ನಡುವೆ ಹೊಸ ಸ್ಲ್ಯಾಬ್ ಅಂತಲೇ ಹೇಳ್ಬೋದು. ಈ ಸ್ಲ್ಯಾಬಲ್ಲಿರೋರಿಗೆ ಹತ್ತು ಪರ್ಸೆಂಟ್ additional pension ಕೊಡಬೇಕು ಅಂತ ಹೇಳಿ seventh pay commission recommendation ಮಾಡಿತ್ತು. ಆದರೆ ಇದುವರೆಗೆ ರಾಜ್ಯ ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ರಾಜ್ಯ ಸರ್ಕಾರ ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಂಡು ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಉಪಯೋಗ ಆಗುವಂತೆ additional pension ಆದೇಶವನ್ನು ತಕ್ಷಣ ಜಾರಿ ಮಾಡಬೇಕು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.